ಎಲ್ಲರಿಗೂ ನಮಸ್ಕಾರ. ನಮ್ಮ ವಿಠೋಬ ದೇವಸ್ಥಾನ ಮುಂಡ್ಕೂರು ಇಲ್ಲಿಯ ವತಿಯಿಂದ ನಾವು ವಿಜೃಂಭಣೆಯುತವಾಗಿ ಭಾದ್ರಪದ ಮಾಸದ ಚತುರ್ದಶಿಯ ಬರುವಂತಹ ಅನು ಅನಂತ ಚತುರ್ದಶಿಯ ವ್ರತವನ್ನು ಆಚರಿಸಿದ್ದೇವೆ. ಹಾಗೆ ದೇವರಲ್ಲಿ ಪ್ರಾರ್ಥನೆ ಮಾಡಿ ಪ್ರಾರಂಭ ಮಾಡಿದಂತಹ ವ್ರತ ನಮ್ಮ ಊರಿನ ಹರಿಯುವಂತಹ ಪವಿತ್ರವಾದ ಶಾಂಭವಿ ನದಿಯ ತಟಾಕದಲ್ಲಿ ಪವಿತ್ರವಾದ ಯಮುನಾ ಪೂಜೆಯನ್ನು ಸಂಪನ್ನಗೊಂಡು ಅಲ್ಲಿಂದ ತೀರ್ಥವನ್ನು ನಾವು ಯಮುನಾ ಪೂಜೆಯ ಮುಖಾಂತರವಾಗಿ ತೀರ್ಥವನ್ನು ಸಂಗ್ರಹಿಸಿ ತನ್ಮುಖೇನವಾಗಿ ಕಲಶ ಪೂರಣವನ್ನು ಮಾಡಿ ಆ ಕಲಶವನ್ನು ಊರಿನ ಪೇಟೆ ಸವಾರಿಯ ಮುಖೇನವಾಗಿ ದೇವರ ಸನ್ನಿಧಾನದಲ್ಲಿ ಪ್ರತಿಷ್ಠಾಪಿಸಿದ್ದೇವೆ. ಅದರ ಮುಖೇನವಾಗಿ ಆ ವ್ರತದ ಪ್ರಾರಂಭ. ಹಾಗೆ ಆ ದಿನವೇ ಕದಿರು ಕಟ್ಟುವಂತಹ ಒಂದು ಕಾರ್ಯಕ್ರಮವನ್ನು ಆಯೋಜಿಸಿದ್ದೇವೆ. ಆ ಧಾನ್ಯಲಕ್ಷ್ಮಿಯ ಪುರಪ್ರವೇಶದಿಂದ ನಾವು ತಿನ್ನುವಂತಹ ಆಹಾರ ಪಚನವಾಗಿ ನಮ್ಮ ದೇಹ ಪುಷ್ಟಿ ಯಾಗಬೇಕು ಹೇಳುವಂತಹ ಒಂದು ಒಳ್ಳೆಯ ಉದ್ದೇಶದಿಂದ ನಮ್ಮ ಹಿರಿಯರು ಆಯೋಜಿಸಿಕೊಂಡು ಬಂದಿರುವಂತಹ ಒಂದು ಆ ಕದಿರನ್ನು ಪುನಃ ಅರ್ಚಿಸಿ ಪೂಜಿಸಿ ಅದನ್ನು ಎಲ್ಲರ ಮನೆಗೆ ಕೊಂಡೋಗಿ ಎಲ್ಲ ನಮ್ಮ ಪವಿತ್ರವಾಗಿರುವಂತಹ ವಸ್ತುಗಳು, ಅಕ್ಕಿಯ ಮೂಟೆ ಇರ್ಬೋದು, ದೀಪದ ಸ್ತಂಭ ಇರ್ಬೋದು, ಅದಕ್ಕೆಲ್ಲ ಬಾವಿ ಇರ್ಬೋದು, ಹಾಗೆ ಪವಿತ್ರ ಅಂತ ನಾವು ಯಾವುದನ್ನು ಪೂಜಿಸ್ತೇವ ಆ ಎಲ್ಲ ಅಭಿಮಾನಿ ದೇವತೆಗಳ ಸ್ಮರಣೆಯನ್ನು ಮಾಡಿ ಆ ಕದಿರನ್ನು ಕಟ್ತೇವೆ. ಹಾಗೆ ಪುನಃ ನಮ್ಮ ದೇವಳದಲ್ಲಿ ಬಂದು ಆ ಪರಮಾತ್ಮನ ಅನಂತ ಪದ್ಮನಾಭನ ದಿವ್ಯ ಸನ್ನಿಧಿಯಲ್ಲಿ ಪಾಂಡುರಂಗನ ಸ್ಮರಣೆಯನ್ನು ಮಾಡಿ ಅವರ ಪೂಜೆಯನ್ನು, ಮಾಧ್ಯಾಹ್ನಕಾಲಿಕ ಪೂಜೆಯನ್ನು ಸಮರ್ಪಣೆ ಮಾಡಿ ಅಂತ್ಯದಲ್ಲಿ ಭೋಜನೆಯ ಮುಖಾಂತರವಾಗಿ ಕಾರ್ಯಕ್ರಮದ ಪರಿಸಮಾಪ್ತಿ. ಈ ಭೋಜನೆಯ ಸಂದರ್ಭದಲ್ಲಿ ಕೂಡ ವಿಶೇಷವಾಗಿ ನಾವು ಈ ಸಂದರ್ಭದಲ್ಲಿ ಸಿಗುವಂತಹ ಯಾವ ಯಾವ ವಿಷಯ ಉಂಟ ಅದನ್ನು ಚಿಂತನೆ ಮಾಡಿ ಅದಕ್ಕೆ ಪ್ರಶಸ್ತಿಯನ್ನು. ಹಾಗೆ ಪರಮಾತ್ಮನ ಈ ಚತುರ್ದಶಿಯ ತಿಥಿಯಂದು ಹದಿನಾಲ್ಕು ಬ ಬಗೆಯ ವಿವಿಧ ಖಾದ್ಯಗಳನ್ನು ಮಾಡಿ ಭಕ್ತಿಯಿಂದ ಆ ಪರಮಾತ್ಮನ ಸನ್ನಿಧಾನದಲ್ಲಿ ಪೂಜಿಸಿ ಪುನಃ ಅದನ್ನು ಬಂದ ಎಲ್ಲ ನಮ್ಮ ಸಮಾಜ ಬಾಂಧವರಿಗೆ ಅದರ ಪ್ರಸಾದವನ್ನು ಹಂಚಿ ಈ ವ್ರತದ ಪರಿಸಮಾಪ್ತಿಯನ್ನು ಮಾಡಿದ್ದೇವೆ. ನೋಡಿದ ಎಲ್ಲರಿಗೂ ಧನ್ಯವಾದಗಳು. ಹೀಗೆ ಯಾವಾಗಲೂ ನಮಗೆ ಸಪೋರ್ಟ್ ಮಾಡ್ತಾ ನಿಮ್ಮ ಒಂದು ಶುಭಾಕಾಂಕ್ಷೆಯನ್ನು ನಮಗೆ ಈ ಚಾನಲಿಗೆ ಯಾವಾಗಲೂ ಕೊಡಬೇಕು ಅಂತ ನಿಮ್ಮಲ್ಲಿ ಒಂದು ವಿನಂತಿ.